Hi friends, welcome back to Rscooking YouTube channel. ಇವತ್ತು ಸಬ್ಬಕ್ಕಿ ಹಪ್ಪಳನ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ, ಬನ್ನಿ ನೋಡೋಣ. ಇಷ್ಟು ಬೆಳ್ಳಗಾಗಿ ಬರೋದಕ್ಕೆ ನಾವು ಏನು ಮಾಡಬೇಕು, ಹಾಗೆ ಕ್ರಿಸ್ಪಿಯಾಗಿ ಕೂಡ ಬರಬೇಕು ಅಂದರೆ ನಾವು ಏನು ಮಾಡಬೇಕು ಅನ್ನೋದನ್ನು ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಹಾಗೆ ನೋಡಿ, ಈ ಥರ ನಾವು ಮಾಡೋದ್ರಿಂದ ಒಂದು ವರ್ಷವೂ ನಾವು ಸ್ಟೋರ್ ಮಾಡಿ ಇಡ್ಬೋದು. ಬನ್ನಿ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ನೆನೆಸಿಡೋದು ವಿಡಿಯೋ ಮಾಡೋದನ್ನು ಮರ್ತಿದ್ದೇನೆ ಫ್ರೆಂಡ್ಸ್. ಇವಾಗ ಇದು ನೈಟ್ ನೆನೆಸಿಟ್ಟಿದ್ದೇನೆ ನಾನು. ಒಂದು ಕಪ್ ಆಗುವಷ್ಟನ್ನು ತೊಗೊಂಡು ಅದನ್ನು ನೆನೆಸಿಟ್ಟಿದ್ದೇನೆ. ಅದಕ್ಕೆ ಒಂದು ಕಪ್ ಆಗುವಷ್ಟು ನೀರು ಹಾಕ್ಕೊಂಡಿದ್ದೆ. ಅದನ್ನು ಮಾರ್ನಿಂಗ್ ಅಷ್ಟೊತ್ತಿಗೆ ನೋಡೋದ್ರೊಳಗೆ ಏನೂ ಒಂಚೂರು ನೀರು ಉಳಿದಿರೋದಿಲ್ಲ, ಕರೆಕ್ಟಾಗಿ ಎಲ್ಲ ನೆನೆದುಬಿಟ್ಟಿರುತ್ತೆ. ಇವಾಗ ಏನು ಮಾಡಬೇಕಂದ್ರೆ ಒಂದು ಕಪ್ ಆಗುವಷ್ಟು ಸಾಬುದಾನಿಗೆ ನೀವು ಯಾವ ಕಪ್ ಮೆಜರ್ಮೆಂಟ್ ತೊಗೊಂಡಿರ್ತೀರಲ್ವ ಅದಕ್ಕೆ ಕರೆಕ್ಟಾಗಿ ಮೂರರಷ್ಟು ನೀರು ಹಾಕೋಬೇಕು. ಒಂದು ಕಪ್ ಸಾಬುದಾನಿಗೆ ಮೂರು ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಳ್ಳಿ. ಹಾಗೆ ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಸಾಬುದಾನಿ ಹಪ್ಪಳಿಗೆ ಫ್ರೆಂಡ್ಸ್ ಜಾಸ್ತಿ ಉಪ್ಪು ಹತ್ತೋದಿಲ್ಲ, ಸೊ ಅದಕ್ಕೋಸ್ಕರ ಸ್ವಲ್ಪೇನ ಹಾಕ್ಕೊಳ್ಳಿ ಉಪ್ಪು. ಇವಾಗ ನಾವು ನೆನೆಸಿಟ್ಟಿರೋ ಸಾಬುದಾನಿನ ಈ ಥರ ಎಲ್ಲನೂ ಒಂದು ಸಲ ಮಿಕ್ಸ್ ಮಾಡಿ. ಇವಾಗ ಸ್ವಲ್ಪ ನೀರು ಕಾಯ್ತಿರುತ್ತಲ್ಲ, ಆ ಕಾಯೋ ನೀರಲ್ಲಿ ನಾವು ಸಾಬುದಾನಿನ ಹಾಕೋಬೇಕು. ನೋಡ್ಕೊಂಡು ಹಾಕ್ಕೊಳ್ಳಿ ಫ್ರೆಂಡ್ಸ್ ಸಾಬುದಾನಿನ. ನೀರು ಬಿಸಿಯಾಗಿರೋದ್ರಿಂದ ಸಾಬುದಾನಿ ಹಾಕೋದ್ರಿಂದ ನೀರು ಸಿಡಿತಾ ಇರುತ್ತೆ. ಸೊ ನೋಡಿಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಇಡಿ ಗ್ಯಾಸನ್ನು, ಹೈ ಫ್ಲೇಮಲ್ಲಿ ಇಡೋಕ್ಕೆ ಹೋಗಬೇಡಿ. ಸಾಬುದಾನಿ ಹಾಕೋಬೇಕಾದ್ರೆ ಹೈ ಫ್ಲೇಮಲ್ಲಿ ಇಡೋಕ್ಕೆ ಹೋಗಬೇಡಿ. ಹಾಕಿದ್ಮೇಲೆ ಈ ಥರನ ಮಿಕ್ಸ್ ಮಾಡ್ಕೋತಾ ಇರಬೇಕು. ಒಂದು ನಿಮಿಷ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಕನ್ಸಿಸ್ಟೆನ್ಸಿ ಸ್ಟಾರ್ಟಿಂಗ್ ಬಂದುಬಿಟ್ಟು ಈ ಕನ್ಸಿಸ್ಟೆನ್ಸಿಯಲ್ಲಿ ಇರುತ್ತದು. ಹೋಗ್ತಾ ಹೋಗ್ತಾ ನೋಡಿ ಟ್ರಾನ್ಸ್ಪರೆಂಟ್ ಆಗ್ತಾ ಹೋಗ್ತಾ ಇರುತ್ತೆ. ನೋಡಿ ಇವಾಗ ಸ್ವಲ್ಪ ಚೇಂಜ್ ಆಯಿತು. ಸಾಬುದಾನಿ ಎಲ್ಲ ಮೇಲ್ಗಡೆ ಬರೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಏಕೆ ಅಂದರೆ ನೀರು ಕುದಿಯೋದ್ರಿಂದ ಸಾಬುದಾನಿ ಗಂಜಿ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಲೋ ಫ್ಲೇಮಲ್ಲಿ ಇಡೋಕ್ಕೆ ಹೋಗಬೇಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರು ನಡೀತೆ, ಪರವಾಗಿಲ್ಲ. ಫ್ರೆಂಡ್ಸ್, ಸಾಬುದಾನಿ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಕುದಿಸ್ತಾ ಇರಿ. ನೋಡಿ ಈ ಥರ ಫುಲ್ಲು ಟ್ರಾನ್ಸ್ಪರೆಂಟ್ ಆಗಿದೆ. ಮಿನಿಮಮ್ ಈ ಸಾಬುದಾನಿ ಕುದಿಬೇಕಂದ್ರೆ ಮಿನಿಮಮ್ ಹತ್ತು ನಿಮಿಷ ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಮೀಡಿಯಮ್ ಫ್ಲೇಮಲ್ಲಿ ಈ ಥರ ಟ್ರಾನ್ಸ್ಪರೆಂಟ್ ಟ್ರಾನ್ಸ್ಪರೆಂಟಾಗಿ ಬರಬೇಕಂದ್ರೆ ಹತ್ತು ನಿಮಿಷ ಕುದಿಸ್ಕೊಳ್ಳಿ ಕರೆಕ್ಟಾಗಿ. ನೋಡಿ ಫ್ರೆಂಡ್ಸ್, ನಂದು ಯಾವ ಥರ ಈಗ ಕರೆಕ್ಟಾಗಿ ರೆಡಿಯಾಗಿದೆ.
ಪರ್ಫೆಕ್ಟಾಗಿ ಬರೋವರೆಗೂ ನೀವು ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಡೋಕ್ಕೆ ಹೋಗಬೇಡಿ, ಹೈ ಫ್ಲೇಮಲ್ಲಿ ಕೂಡ ಇಡೋಕ್ಕೆ ಹೋಗಬೇಡಿ. ಈಗ ಕರೆಕ್ಟಾಗಿ ಬಂದಿದೆ. ನಾನು ಇದನ್ನು ಯಾವ ಥರ ಹಾಕ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಜಸ್ಟ್ ನೀವು ಒಂದು ಸಾರು ಮಾಡ್ತೀರಲ್ವ, ಆ ಸ್ಪೂನ್ಲೆ ತೊಗೊಂಡು ಒಂದು ಸತಿ ಹಾಕಿಬಿಟ್ರೆ ಮುಗಿದೋಯ್ತು. ಸ್ಮಾಲ್ ಸ್ಪೂನ್ ಇದ್ದರೆ ಒಂದು ಸಲ ಹಾಕಿಬಿಡಿ, ಇಲ್ಲ ದೊಡ್ಡದಿತ್ತಂದರೆ ಒಂದರಲ್ಲಿ ಎರಡು ಸಲ ಹಾಕ್ಕೊಂಡ್ಬಿಡಿ. ನಾನಿಲ್ಲಿ ಸ್ಮಾಲ್ ಸಾಂಬಾರದ ಸ್ಪೂನ್ ತೊಗೊಂಡಿದ್ದೀನಿ, ಅದನ್ನೇ ಹಾಕ್ತಾಯಿದ್ದೀನಿ. ಜಸ್ಟ್ ಒಂದು ಸಲ ತೊಗೊಂಡು ಈ ಥರ ಹಾಕಿಬಿಡಿ, ತಾನಾಗೆ ಸ್ಪ್ರೆಡ್ ಆಗ್ತಾ ಹೋಗ್ತದೆ. ನಾನು ಇಲ್ಲಿ ಪೇಪರ್ ಮೇಲೆ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ನೀವು ಬಟ್ಟೆ ಮೇಲೆ ಆದರೂ ಹಾಕೋಬೋದು, ಆದರೆ ಬಟ್ಟೆ ಮೇಲೆ ಹಾಕೊಳ್ಳೋದು ಹಾಕೊಳ್ಳೋದ್ರಿಂದ ತೆಗಿಯೋದು ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಈ ಥರ ಒಂದು ಪೇಪರ್ ಮೇಲೆ ಹಾಕ್ಕೊಳ್ಳಿ. ಈ ಥರ ಕಾಗದ ಮೇಲೆ ಹಾಕ್ಕೊಳ್ಳೋದ್ರಿಂದ ಸಾಬುದಾನಿ ಹಪ್ಪಳ ಬೇಗನೆ ಒಣಗುತ್ತೆ ಕೂಡ, ಹಾಗೆ ಬೇಗನೆ ನಾವು ತಕ್ಕೊಳ್ಬೋದು, ಕಷ್ಟ ಆಗೋದಿಲ್ಲ ತೆಗಿಲಿಕ್ಕೆ. ಒಂದೇ ದಿನದಲ್ಲಿ ಸಾಬುದಾನಿ ಹಪ್ಪಳ ಒಣಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಏನು ಮಾಡಬೇಕು, ಈ ಥರ ಸೀಟ್ ಮೇಲೆ, ಕಾಗದ ಸೀಟ್ ಮೇಲೆ ಹಾಕ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಎಷ್ಟು ಬೇಗನೆ ಆಗಿಬಿಡುತ್ತೆ ಈ ಥರ ಮಾಡ್ಕೊಳ್ಳೋದ್ರಿಂದ. ಸಾಬುದಾನಿ ಹಾಕಬೇಕಂದ್ರೆ ಜಾಸ್ತಿ ಹೊತ್ತು ಟೈಮ್ ಬೇಕಾಗಿ ಬೇಕಾಗೋದಿಲ್ಲ, ಬೇಗನೆ ನಾವು ಈ ಥರ ಹಪ್ಪಳನ ಮಾಡ್ಕೋಬೋದು. ಒಂದು ಕಪ್ ಹಪ್ಪಳಿಗೆ ಎಷ್ಟಾಗುತ್ತೆ ಅಂತ ನಿಮಗೆ ಕನ್ಫ್ಯೂಷನ್ ಇದ್ದರೆ ಒಂದು ಕಪ್ ಹಪ್ಪಳಿಗೆ ನಾವು ನೂರು ಹಪ್ಪಳವರೆಗೂ ಮಾಡ್ಕೋಬೋದು. ಈ ಸೈಜಲ್ಲಿ ಮಾಡಿದ್ರೆ ನೂರು ಹಪ್ಪಳ ಆಗುತ್ತೆ. ಇದಕ್ಕಿಂತಲೂ ದೊಡ್ಡ ಸೈಜಲ್ಲಿ ಮಾಡಿದ್ರೆ ಎಪ್ಪತ್ತರಿಂದ ಎಂಬತ್ತು ಹಪ್ಪಳನೂ ಆಗುತ್ತೆ. ಫ್ರೆಂಡ್ಸ್, ನಾನು ಮಾಡ್ಕೊಂಡಿರೋದು ಒಂದು ಕಪ್ ಒಂದು ಕಪ್ ಆಗುವಷ್ಟು ಹಪ್ಪಳಿಗೆ ನನ್ನ ಹತ್ರ ನೂರು ಹಪ್ಪಳನ ಆಗಿದ್ದಾವೆ. ಈ ಥರ ಸೈಜಲ್ಲಿ ನಾನು ಹಾಕ್ತಿದ್ದೀನಿ ನೋಡಿ, ಇದೇ ಥರ ಸೈಜ್. ಈ ಸೈಜ್ ಮಾಡ್ಕೊಳ್ಳೋದ್ರಿಂದ ನಾವು ಕರಿಬೇಕಾದ್ರೆ ನಮಗೆ ಕರೆಕ್ಟಂಗೆ ಸೇಫ್ ಅಷ್ಟೇ ಬಂದುಬಿಡಿರುತ್ತೆ. ಇಲ್ಲ ನಾವು ದೊಡ್ಡ ಸೈಜ್ ಹಾಕ್ಕೊಂಡ್ರೆ ಕರಿಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ. ಸ್ವಲ್ಪ ಎಣ್ಣೆಯಲ್ಲಿ ಕೂಡ ಈ ಥರ ಮಾಡಿಕೊಂಡ್ರೆ ಕರಿಬೋದು. ಅದಕ್ಕೋಸ್ಕರ ಇದೇ ಥರ ನಾನು ಎಲ್ಲ ಹಪ್ಪಳನ ಹಾಕ್ಕೊಂಡಿದ್ದೀನಿ. ಇದನ್ನು ಒನ್ ಡೇ ಒಣಗಕ್ಕೆ ಈ ಥರ ಸೀಟ್ ಹಾಸಿ ಒನ್ ಡೇ ಒಣಗಕ್ಕೆ ಬಿಟ್ಟಿದ್ದೀನಿ ನಾನು. ಫುಲ್ ಒನ್ ಡೇ, ಈ ಬಿಸಿಲು ಜಾಸ್ತಿ ಇರೋದ್ರಿಂದ ಒನ್ ಡೇ ಒಳಗೇ ಒಣಗಿಬಿಡುತ್ತೆ ಫ್ರೆಂಡ್ಸ್. ನಾನು ಮಾರ್ನಿಂಗ್ ಬೇಗ ಹಾಕಿದ್ದೀನಿ, ಒನ್ ಡೇ ಅನ್ನಷ್ಟಿಗೆ ಒಣಗಿಬಿಟ್ಟಿದೆ ನೋಡಿ. ಈ ಥರ ಆಗಿಬಿಟ್ಟಿದೆ ಒನ್ ಡೇಯಲ್ಲಿ ಒಣಗಿ. ನೀವು ಎರಡು ದಿನ ಬೇಕಾದರೂ ಒಣಸ್ಕೋಬೋದು. ಇವಾಗ ಕರೆದು ತೋರಿಸ್ತೀನಿ ಬನ್ನಿ. ನೋಡಿ, ನಾನು ಸ್ವಲ್ಪ ಎಣ್ಣೆ ಹಾಕಿ ನಿಮಗೆ ಕರೆದು ತೋರಿಸ್ತಾ ಇದ್ದೀನಿ. ಏಕೆಂದರೆ ನಾನು ಮಾಡ್ಕೊಂಡಿರೋದು ಸ್ಮಾಲ್ ಸೈಜಲ್ಲಿ. ಬಿಗ್ ಸೈಜ್ ಅಂದರೆ ದೊಡ್ಡ ಸೈಜಲ್ಲಿ ಮಾಡಿಕೊಂಡ್ರೆ ಕರಿಯೋದು ಕಷ್ಟ ಆಗುತ್ತೆ. ಸೊ ಸ್ಮಾಲ್ ಸೈಜಲ್ಲಿ ಮಾಡಿಕೊಂಡ್ರೆ ಇಷ್ಟು ದೊಡ್ಡ ಆಗುತ್ತಾ ಇದೆ. ಅದಕ್ಕೋಸ್ಕರ ಏನು ಮಾಡಬೇಕು, ಸ್ಮಾಲ್ ಸ್ಮಾಲ್ ಆಗೇ ಮಾಡ್ಕೊಳ್ಳೋದು ಬೆಟರ್ ಅಂತ ನನಗೆ ಅನ್ನಿಸ್ತು ಫ್ರೆಂಡ್ಸ್. ನಿಮ್ಗೆ ಯಾವ ಥರ ಬೇಕೋ ಆ ಸೈಜಲ್ಲಿ ಕೂಡ ನೀವು ಮಾಡ್ಕೋಬೋದು.
ಎಣ್ಣೆಯಲ್ಲಿ ಹಾಕಬೇಕಾದ್ರೆ ಒಂದು ಸ್ಪೂನ್ನ ಸಪ್ರೇಟಾಗಿ ಇಟ್ಕೊಳ್ಳಿ, ಯಾಕೆಂದರೆ ಈ ಥರ ಆಗೋ ಚಾನ್ಸಸ್ ಇರುತ್ತೆ ಕರೆದ ಮೇಲೆ. ಅದಕ್ಕೆ ಆ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದ್ರೇ ಹಿಂಗೆ ಈ ಥರ ದೊಡ್ಡದಾಗೋ ಚಾನ್ಸಸ್ ಇರುತ್ತೆ. ನೋಡಿ ಎಷ್ಟು ಕರೆಕ್ಟಾಗಿ ಬಂದಿದೆ. ಹಾಗೆ ಕಲರು ಅಷ್ಟೇ ಫ್ರೆಂಡ್ಸ್, ಕರೆಕ್ಟಾಗಿ ಬೆಳ್ಳಗಾಗೆ ಬರುತ್ತೆ ಈ ಥರ ಮಾಡೋದ್ರಿಂದ. ನಾವು ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೂ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ನಾನು ಹಾಕೋ ವಿಡಿಯೋ ಫಸ್ಟ್ ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪ್ ತಲುಪುತ್ತೆ. Thank you for watching and ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಒಂದು ಹಪ್ಪಳನ ಇವಾಗ ನಾನು ನಿಮಗೆ ಫೋಲ್ಡ್ ಮಾಡಿ ಅಂದರೆ ಮುರಿದು ತೋರಿಸ್ತೀನಿ ಫ್ರೆಂಡ್ಸ್, ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ ನೋಡಿ. ಜಸ್ಟ್ ಪ್ರೆಸ್ ಮಾಡಿದ್ರೆ ಸಾಕು, ಎಲ್ಲನೂ ಮುರಿದು ಬಿಡುತ್ತೆ. ಅಷ್ಟು ಅಷ್ಟೊಂದು ಕ್ರಿಸ್ಪಿಯಾಗಿ ಬರುತ್ತೆ. ಈ ಥರ ಮಾಡಿ ಫ್ರೆಂಡ್ಸ್, ಒಂದು ವರ್ಷದವರೆಗೂ ನೀವು ಸ್ಟೋರ್ ಮಾಡಿ ಇಡ್ಬೋದು.